ಮೈಸೂರು ನಗರದ ನಾರಾಯಣಶಾಸ್ತ್ರಿ ರಸ್ತೆಯಲ್ಲಿರುವ ಸದ್ವಿದ್ಯಾ ಆಂಗ್ಲೋ ಸಂಸ್ಕೃತ ಪಾಠಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸದ್ವಿದ್ಯಾ ಸಂತೆ ಮತ್ತು ಸದ್ವಿದ್ಯಾ ಸವಿರುಚಿ ಎಂಬ ವಿಶೇಷ ಆಕರ್ಷಣೆಯ ಕಾರ್ಯಕ್ರಮಗಳು ಮಕ್ಕಳನ್ನು ಹಾಗೂ ಪೋಷಕರನ್ನು ಸೆಳೆಯುವಂತಿತ್ತು. ಕಾರ್ಯಕ್ರಮವು ಟಿಬಿ ಕೈಲಾಸಂ ರಂಗಮಂಟಪದ ವಿವೇಕಾನಂದ ಸಭಾಂಗಣದಲ್ಲಿ ಜರುಗಿತು. ಸದ್ವಿದ್ಯಾ ಶಿಕ್ಷಣ ಸಂಸ್ಥೆಗಳ ಗೌರವ ಅಧ್ಯಕ್ಷರಾದ ಪ್ರೊಫೆಸರ್ ಎಂಎಸ್ಕೆ ನರಹರಿ ಬಾಬು ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಸದ್ವಿದ್ಯಾ ಶಿಕ್ಷಣ ಸಂಸ್ಥೆಗಳ ಗೌರವ ಕಾರ್ಯದರ್ಶಿ ಎಂಡಿ ಗೋಪಿನಾಥ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಕಾರ್ಯದರ್ಶಿಯವರೇ, ಅಧ್ಯಾಪಕ ಮಿತ್ರರೇ, ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ನನಗೊಂದು ಹೆಮ್ಮೆ ಅಂತಂದರೆ ನಮ್ಮ ಸದ್ವಿದ್ಯಾ ಶಾಲೆಯಲ್ಲಿ, ಈ ಪ್ರಾಥಮಿಕ ಶಾಲೆ ಇದೆಯಲ್ಲ, ಕನ್ನಡ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ಏನೇ ಕಾರ್ಯಕ್ರಮ ಮಾಡೋದು ಸಹ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇರುತ್ತೆ. ನಾವು ಕಾಯ್ತಾ ಇರ್ತೀವಿ, ಏನು ಮಾಡ್ತಾರೆ ಈ ಸತಿ, ಏನು ಹೊಸದಾಗಿ ಏನು ಮಾಡ್ತಾರೆ ಅಂತ. ಹೋದ ಸತಿಗಿಂತ ನೋಡ್ತಾ ಇದ್ದೀವಿ, ವರ್ಷ ಇನ್ನೂ ಬಹಳ ಚೆನ್ನಾಗಿ ಅರೇಂಜ್ಮೆಂಟ್ಗಳಾಗಿದೆ. ಈ ಮಕ್ಕಳ ಡ್ರೆಸ್ಗಳು ನೋಡಬೇಕು, ಒಬ್ಬೊಬ್ಬರು ಒಂದೊಂದು ಡ್ರೆಸ್ಸಲ್ಲಿ ಬಂದಿದ್ದಾರೆ. ಪಂಚೆ ಉಟ್ಕೊಂಡು ಒಬ್ಬ, ಸೀರೆ ಉಟ್ಕೊಂಡು ಒಬ್ಬಳು, ಹೀಗೆ ನೋಡಿದಾಗ ಆಮೇಲೆ ಯಾರೋ ಒಬ್ಬ ಸನ್ಯಾಸಿ ವೇಷದಲ್ಲೂ ನೋಡ್ದಂಗೆ ಕಾಣ್ತು ನನಗೆ. ಈಗ ನೋಡಿದಾಗ ಬಹಳ ಸಂತೋಷ ಆಗುತ್ತೆ. ಅದ್ರ ಜೊತೆಲಿ ಇದ್ರ ಮಾಡುವ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಮಕ್ಕಳಿಗೆ ಆಹಾರದ ಬೆಲೆ ತಿಳಿಬೇಕು. ಸುಮಾರು ಕಡೆ ನೋಡ್ತೀವಿ, ಈ ಮದುವೆ ಮೇಳಗಳು ನೋಡ್ತೀವಿ, ಅರ್ಧ ಎಲೆ ಹಾಗೆ ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಅದೇ ಹಸಿದವರು ಬೇಕಾಷ್ಟು ನೂರಾರು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ. ಅವ್ರ ಬಗ್ಗೆ ಯಾರೂ ಯೋಚನೆ ಮಾಡೋದಿಲ್ಲ. ನಮ್ಮ ಮಕ್ಕಳಿಗೆ ಈ ವಯಸ್ಸಿನಲ್ಲೇ ಆಹಾರದ ಬೆಲೆ ಏನು, ಯಾವುದನ್ನ ಪೋಲು ಮಾಡಬಾರದು, ಯಾವುದನ್ನ ತಿನ್ನಬೇಕು, ಯಾವ್ದು ತಿನ್ನಬಾರದು ಅನ್ನೋದು ಬಹಳ ಮುಖ್ಯ. ಯಾವುದೂ ಇಲ್ಲ. ಅಮ್ಮ ಒಂದು ಅನ್ನ ಒಂದು ತಿಳಿಸಾರು ಹಾಕ್ಬಿಡ್ಲಿ, ಅದರ ರುಚಿ, ಅದರ ಪೌಷ್ಟಿಕತೆ, ಅದರಷ್ಟು ಆರೋಗ್ಯಕರವಾದ ಆಹಾರ ಯಾವುದೂ ಇರೋದಿಲ್ಲ. ಮಕ್ಕಳೇ, ಅದನ್ನು ನೀವು ಕಲ್ತ್ಕೊಳ್ಳಿ. ನೀವು ದೊಡ್ಡವರಾಗ್ತೀರಿ. ದೊಡ್ಡವರಾದ ಮೇಲೆ ಈ ದೇಶಕ್ಕೆ ನೀವು ಮುಂದಿನ ಪ್ರಜೆಗಳು. ಈ ದೇಶವನ್ನು ಹೇಗೆ ಮುನ್ನಡೆಸಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅದು ಒಳ್ಳೆ ತಯಾರಿ ಮಾಡ್ತಾ ಇದ್ದಾರೆ. ಆಡಳಿತ ಮಂಡಳಿ ಪರವಾಗಿ ನಾವು ನಿಮ್ಮೆಲ್ಲರಿಗೂ, ಅಧ್ಯಾಪಕ ವೃಂದಕ್ಕೆ ನಾವು ನಿಜವಾಗ್ಲೂ ಹೇಳ್ತೀವಿ, ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀವಿ. ಇನ್ನೂ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳು ಮಾಡ್ತೀರಿ, ಅದು ನಾವು ಸಹ ಆನಂದಿಸ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಸರ್, ಇವತ್ತು ವಿಶೇಷವಾಗಿ ಮಕ್ಕಳ ದಿನಾಚರಣೆ.
ಇವತ್ತು ಅದಕ್ಕೆ ಬರ್ತೀನಿ. ಇವತ್ತು ಮಕ್ಕಳ ದಿನಾಚರಣೆ.
ಚಾಚಾ ನೆಹರು ನೋಡಿದಿರಲ್ವಾ? ನೋಡಿದ್ದೀರಾ? ನೋಡಿದ್ದೀರಾ? ನಮ್ಮ ದೇಶದ ಮೊದಲನೇ ಪ್ರಧಾನಮಂತ್ರಿ ಅವರು, ದೇಶಕ್ಕಾಗಿ ತ್ಯಾಗ ಮಾಡಿದ ವ್ಯಕ್ತಿ. ಅವ್ರಿಗೆ ನಿಮ್ಮ ಮಕ್ಕಳ ಕಂಡ್ರೆ ಬಹಳ ಪ್ರೀತಿ ಇತ್ತು. ಅದಕ್ಕೆ ಚಿಲ್ಡ್ರನ್ಸ್ ಡೇ, ನಾನು ಹುಟ್ಟಿದಾಗ, ನಾವು ಚಿಕ್ಕವರಾಗಿದ್ದಾಗ ಅದು ಅನುಭವಿಸಿದ್ವಿ. ಚಿಲ್ಡ್ರನ್ಸ್ ಡೇ, ಮಕ್ಕಳ ದಿನಾಚರಣೆ. ಈ ಮಕ್ಕಳ ದಿನಾಚರಣೆ ದಿನ ಚಾಚಾ ನೆಹರು ಅವರ ಆಶೀರ್ವಾದ ನಿಮ್ಗೆ ಸದಾ ಇರಲಿ. ನೀವು ಸತ್ಪ್ರಜೆಗಳಾಗಿ ಅವರಂತಹ ಒಂದು ಒಳ್ಳೆ ಧೀಮಂತ ವ್ಯಕ್ತಿಯಾಗಿ, ಒಂದು ದೊಡ್ಡ ವ್ಯಕ್ತಿಯಾಗಿ ಆಗ್ತೀರಿ ಅಂತ ನಾನು ಭಾಷಿಸ್ತೀನಿ. ನಮ್ಮೆಲ್ಲರ ಆಶೀರ್ವಾದಗಳು ನಿಮಗಿದೆ. ಇನ್ನೂ ಹೆಚ್ಚು ಹೆಚ್ಚು ಸುಧಾರಣೆಗಳು ಮಾಡಬೇಕು. ನಮ್ಮ ಮಕ್ಕಳು ನಿಜವಾದ ಬುದ್ಧಿವಂತರು. ಪ್ರಪಂಚದ ಮಕ್ಕಳಲ್ಲಿ ನಮ್ಮ ಮಕ್ಕಳು ಬಹಳ ಬುದ್ಧಿವಂತರು. ಆ ಬುದ್ಧಿವಂತಿಕೆ ಇನ್ನು ಹೆಚ್ಚಲಿಕ್ಕೆ ಏನೇನು ಸಹಾಯ ಮಾಡಬೇಕು ಅದನ್ನ ಸರ್ಕಾರ ಮಾಡಬೇಕು. ನಾವುಗಳು ಅವ್ರಿಗೆ ಸಹಕರಿಸಲಿಕ್ಕೆ ರೆಡಿಯಾಗಿದ್ದೀವಿ. ಶಿಕ್ಷಣದಲ್ಲಿ ಒಂದು ಕ್ರಾಂತಿ ಆಗಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ. ನರಹರಿ ಬಾಬು ಅಂತ ಅಧ್ಯಕ್ಷರು, ಸದ್ವಿದ್ಯಾ.
ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಕ್ಕಳಿಗೆ ಶುಭಾಶಯಗಳನ್ನು ಕೋರ್ತಾ, ಇವತ್ತಿನ ಈ ಕಾರ್ಯಕ್ರಮದ ಅದ್ಧೂರಿಯಾಗಿ ಕನ್ನಡ ಮಾಧ್ಯಮದ ಮಕ್ಕಳು ಮತ್ತು ಅದಕ್ಕೆ ಶಿಕ್ಷಕರು ಅವರು ತಯಾರು ಮಾಡಿರೋ ರೀತಿ ನೋಡೋದು ತುಂಬಾ ಖುಷಿಯಾಗುತ್ತೆ. ಒಂದು ನನಗೆ ಮೊದಲನೇದಾಗಿ ಫಸ್ಟು ಹೊರಗಡೆ ಎಂಟಾದಾಗಲೇ ಎಲ್ಲರೂ ತಲೆಗೆ ಟೋಪಿ ಹಾಕ್ಕೊಂಡಿದ್ದಾರೆ. ಅಂದರೆ ಲೆಕ್ಕ ಹಾಕೋಬೇಕು ಅಂದರೆ ಹೈಜಿನಿಕ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಅಂದರೆ ಯಾವುದೇ ಥರ ಕೂದಲುಗಳು ಬೀಳದೇ ಇರಲಿ ಅನ್ನೋ ಉದ್ದೇಶಕ್ಕೆ ಎಲ್ಲದರಲ್ಲೂ ತುಂಬ ಇಂಪಾರ್ಟೆಂಟ್ ಅದು. ಯಾಕೆಂದರೆ ಎಲ್ಲ ಮಕ್ಕಳನ್ನ ಅಬ್ಸರ್ವ್ ಮಾಡಿದಾಗ ಮೊದಲೇ ಕಾನ್ಸಂಟ್ರೇಷನು ಹೆಲ್ತ್ ಹಿಂಗಿರಬೇಕು, ಯಾವುದೇ ಥರ ಬೇರೆ ಪದಾರ್ಥಗಳು ಬೀಳದೇ ಇದ್ದಂಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಜೊತೆಗೆ ಏನು ಅಂದರೆ ಇಷ್ಟು ಮಕ್ಕಳು ಇನ್ವಾಲ್ವ್ ಆಗಿದ್ದಾರೆ ಅಂದರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಗೌರ್ಮೆಂಟ್ ಜಾಬ್ ಆಗಲಿ, ಬೇರೆ ಕಡೆ ಕೆಲಸ ಸಿಗದೇ ಇರೋ ನಾನು ಸ್ವಂತ ಬಿಸ್ನೆಸ್ ಮಾಡಿ ನಾನು ಜೀವನ ನಡೆಸ್ಬೋದು ಅನ್ನೋದನ್ನ ಒಂದು ರೀತಿಯಲ್ಲಿ ಅದನ್ನ ಮಾಡಿದ್ದಾರೆ. ಅದು ಭಾಳ ಖುಷಿ ಆಗುತ್ತೆ. ಆ್ಯಕ್ಚುಲಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಕಡಿಮೆ ಬಂಡವಾಳದಲ್ಲಿ ನಾವು ಯಾವ ರೀತಿ ಬಿಸ್ನೆಸ್ ಮಾಡಿ ಯಾವ ಥರ ಜೀವನ ನಡೆಸ್ಬೋದು ಅನ್ನೋದನ್ನೇ ತುಂಬ ಚೆನ್ನಾಗಿ ಮಕ್ಕಳು ಈ ವಯಸ್ಸಲ್ಲೇ ಅದನ್ನು ಎಲ್ಲರಿಗೂ ತೋರಿಸ್ಕೊಟ್ಟಿದ್ದಾರೆ. ಭಾಳ ಖುಷಿ ಆಗುತ್ತೆ. ಇದನ್ನು ತಯಾರು ಮಾಡಿದಂಥ ಎಲ್ಲ ನಮ್ಮ ಶಿಕ್ಷಕ ಮಿತ್ರರಿಗೆ ಒಳ್ಳೇದಾಗಲಿ. ಮತ್ತು ಅವ್ರು ತುಂಬಾ ಇಷ್ಟ ಇಂಟ್ರೆಸ್ಟ್ ಕೊಟ್ಟು ಕೆಲಸ ಮಾಡ್ತಾರೆ. ನಮ್ದೇನು ಅಂದರೆ 270 ವರ್ಷದ ಇನ್ಸ್ಟಿಟ್ಯೂಷನ್ ಅಂದರೆ ಅದು ಕನ್ನಡ ಮೀಡಿಯಮಿಂದನೇ ಸ್ಟಾರ್ಟ್ ಆಗಿದ್ದು. ಆ ಕನ್ನಡ ಮೀಡಿಯಂ ಏನು ಅನ್ನೋದನ್ನು ಅವರು ಪ್ರೂವ್ ಮಾಡೋದಕ್ಕೆ ಇದೇ ಸಾಕ್ಷಿ. ಯಾಕೆಂದರೆ ಗೌರ್ಮೆಂಟ್ ಸ್ಕೂಲ್ ಯಾವ್ದು ಮಾಡೋಕ್ಕಾಗದೇ ಇರೋದನ್ನ ನಮ್ಮ ಪ್ರೈವೇಟ್ ಸ್ಕೂಲು ಕನ್ನಡ ಮೀಡಿಯಂ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಅದನ್ನು ಪ್ರೂವ್ ಮಾಡಿದ್ದಾರೆ. ಅದು ತುಂಬಾನೇ ಖುಷಿ ಆಗುತ್ತೆ.
ಸಂಸ್ಕಾರಯುತ ಶಿಕ್ಷಣ ಎಲ್ಲಿ ಎಷ್ಟು ಮಟ್ಟಿಗೆ ದೊರೆಯಬೇಕು ಅಂತ ಮಕ್ಕಳಿಗೆ?
ಸರ್, ಅದೇ ಸರ್ ಈಗ
ವಿಚಾರವಾಗಿ ಸದ್ವಿದ್ಯಾ ಸ್ಕೂಲ್, ಸದ್ವಿದ್ಯಾ ಸಂಸ್ಥೆ ಬಹಳಷ್ಟು ಕೆಲಸ ಮಾಡ್ತಾರೆ.
ಹೌದು ಹೌದು, ನೀವು ಹೇಳ್ದಂಗೆ ಅದೇ ನಮ್ಮ 170 ವರ್ಷದ ಆರ್ಗನೈಸೇಷನ್ಸು ಕನ್ನಡ ಮೀಡಿಯಂ ನಾವು ಉಳಿಸ್ಕೊಂಡಿದ್ದೀವಿ ಅಂದರೆ ಅದಕ್ಕೆ ಕಾರಣಕರ್ತರು ನಮ್ಮ ಮ್ಯಾನೇಜ್ಮೆಂಟ್ ಅಲ್ಲ, ಎಲ್ಲ ಶಿಕ್ಷಕ ಬಂಧುಗಳೇ. ಯಾಕೆಂದರೆ ಮನೆ ಮನೆಗಳಿಗೆ ಹೋಗಿ ಅವ್ರು ಕರ್ಕೊಂಡು ಬಂದು ಯಾವ ರೀತಿ ಹೇಳ್ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಇಂಗ್ಲೀಷ್ ಮೀಡಿಯಮಲ್ಲಿ ಏನು ಲೆವೆಲಲ್ಲಿ ಪಾಠ ಮಾಡಬೇಕು ಆ ಲೆವೆಲ್ಗಿಂತ ಪಾಠ ಮಾಡಿ ಒಂದು ಸಂಸ್ಕೃತಿನ ಬೆಳೆಸೋ ರೀತಿಯಲ್ಲಿ ಮಾಡಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ಸದ್ವಿದ್ಯೆಗೆ ಯಾಕೆ ಜನ ಬರ್ತಾರೆ, ಯಾಕೆ ಕನ್ನಡ ಮೀಡಿಯಮ್ ಜನ ಸೇರ್ತಾರೆ ಅಂದರೆ ಇದೇ ಮೇನ್ ಕಾರಣ.
ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಶಿಕ್ಷಣ ಸಿಗ್ತಾ ಇದೆ, ಸಂಸ್ಕಾರ ಸಿಗ್ತಾ ಇಲ್ಲ ಅನ್ನೋ ವಿಚಾರದಲ್ಲಿ ನೀವು.
ಅದು ಬೇರೆ ಗೌರ್ಮೆಂಟ್ ಸ್ಕೂಲಲ್ಲಿ ಇರ್ಬೋದು, ನಮ್ಮ ಸದ್ವಿದ್ಯದಲ್ಲಿ ಎರಡೂ ಚೆನ್ನಾಗಿ ಸಿಗ್ತಾ ಇದೆ. ಇವನ್ ಸದ್ವಿದ್ಯದಲ್ಲಿ ಪಾಠನೂ ಚೆನ್ನಾಗಿ ಸಿಗ್ತಾ ಇದೆ. ಅವ್ರಿಗೆ ಏನು ಯಾವ ಥರ ನಡ್ಕೋಬೇಕು, ಯಾವ ಥರ ಫ್ಯಾಮಿಲಿ ಇರಬೇಕು ಅದ್ರ ಬಗ್ಗೆನೇ ಅದನ್ನು ತುಂಬಾನೇ ಚೆನ್ನಾಗಿದೆ. ಅದಕ್ಕೆಲ್ಲ ನಮ್ಮ ಇವರು ಅಷ್ಟೇ, ಎಲ್ಲ ಪೇರೆಂಟ್ಸ್ಗಳು ತುಂಬಾನೇ ಚೆನ್ನಾಗಿ ಪ್ರೋತ್ಸಾಹನೂ ಇದೆ. ಸಂಸ್ಕೃತಿ. ನನ್ನ ಹೆಸರು MD Gopinath ಅಂತ, ಕಾರ್ಯದರ್ಶಿ.